ನಮ್ಮ ಕಲಾ ತರಗತಿಗಳ ವಾರ್ಷಿಕ ಕಲಾ ಪ್ರದರ್ಶನ ನಡೆದಿದೆ. ಸುಮಾರು ಅರವತ್ತೆಂಟು ನಮ್ಮ ಕಲಾ ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಈ ಪ್ರದರ್ಶನದಲ್ಲಿ ನೀವು ಶಿಲ್ಪಕಲೆಗಳ ಚಿತ್ರಗಳನ್ನು ಕಾಣಬಹುದು. ಹಾಗೆ ಭಾವಚಿತ್ರಗಳಿದ್ದಾವೆ, ನಿಸರ್ಗ ಚಿತ್ರಗಳಿದ್ದಾವೆ, ಪ್ರಾಣಿ ಪಕ್ಷಿಗಳ ಚಿತ್ರಗಳಿದ್ದಾವೆ. ಅದೇ ಥರ ಸಮಕಾಲೀನ ಚಿತ್ರಕಲೆಗಳ ಕೆಲವು ಉದಾಹರಣೆಗಳನ್ನು ಇಲ್ಲಿ ನೀವು ನೋಡಬಹುದು. ಸುಮಾರು ನಲವತ್ತೆಂಟು ವರ್ಷಗಳಿಂದ ನಾವು ಇಲ್ಲೇ ತರಗತಿಗಳನ್ನು ನಡೆಸ್ತಾ ಇದ್ದೀವಿ. ಇದು ನನ್ನ ಚಿತ್ರ. ಇದು ಇದು ಕೇವ್ಸ್ ಅಂತ ಕೇವ್ ಅಂತ ಒಂದು ಚಿತ್ರ ಇಲ್ಲಿ ಬಂದಿದೆ. ಇದು ಪ್ಲೇಟೋ ಎಂಬ ತತ್ವಜ್ಞಾನಿ, ಅಂದರೆ ಗ್ರೀಕ್ ಫಿಲಾಸಫರು, ಅವರದೊಂದು ಅಲೆಗೋರಿ ಆಫ್ the cave ಅಂತ ಒಂದು ವಿಷಯದ ಮೇಲೆ, ಅದು ವಿಷಯನ ತಗೊಂಡು ನಾನು ಅದರ ಮೇಲೆ ಈ ಪೇಂಟಿಂಗನ್ನು ಮಾಡಿದ್ದೀನಿ. ಸೊ ಇದರಲ್ಲಿ ಹೇಗೆ ನಾವು ನಮ್ಮಲ್ಲಿ ಕನ್ನಡದಲ್ಲಿ ಕೂಪ ಮಂಡೂಕ ಅಂತೀವಿ, ಅಂದರೆ ಆ ಮ ಆ ಕಪ್ಪೆಗೆ ತನ್ನ ಬಾವಿ ಒಂದೇ, ಅದೇ ಅದಕ್ಕೆ ಜಗತ್ತಾಗಿರುತ್ತೆ, ಹೊರಗಡೆ ಜಗತ್ತೇನೂ ಗೊತ್ತಿರಲ್ಲ. ಅದೇ ಥರ ಕೆಲವೊಂದು ಜನಕ್ಕೆ ಗವಿಗಳಲ್ಲಿ ಒಂದು ಕೆಲವು ಜನಕ್ಕೆ ಕೂಡ ಹಾಕಿಬಿಟ್ರೆ ಹುಟ್ಟಿದಾಗಿಂದ ಅವರು ಬರೇ ಒಂದು ಅವರು ಬೇರೆ ಅಲ್ಲೇ ಅಲ್ಲೇ ಯಾರು ಯಾರೋ ಒಂದು ಪವರ್ಫುಲ್ ಜನ ಇರ್ತಾರೆ, ಅವ್ರು ತೋರಿಸೋ ನೆರಳುಗಳನ್ನು ಮಾತ್ರ ನೋಡ್ತಿರ್ತಾರೆ. ಆದರೆ ನಿಜವಾದ ವಸ್ತುಗಳನ್ನು ಅವರು ಅವರಿಗೆ ಕಾಣಲ್ಲ, ಅವು ಬರೀ ನೆರಳೇ ಕಾಣ್ತಿರುತ್ತೆ. ಆ ನೆರಳುಗಳನ್ನೇ ನಿಜ ಅಂತ ಅವ್ರು ಅನ್ಕೊಂಡಿರ್ತಾರೆ. ಅದೇ ಥರ ನಮ್ಮ ಮನಸ್ಸು ಹಾಗೆ ಇರುತ್ತೆ. ಕೆಲವೊಂದ್ಸಲ ಹೊರಗಡೆ ಬರೋ ಪ್ರಯತ್ನನೂ ಮಾಡ್ತಾರೆ. ಸೊ ಅವಾಗ ಅವ್ರಿಗೆ ಏನಾಗ್ತದೆ, ಹೊರಗೆ ಬಂದ ತಕ್ಷಣ ಹೊರಗಡೆ ಜಗತ್ತು ಕಾಣೋ ಮೊದಲು ಅವ್ರಿಗೆ ಕಣ್ಣು ಕುಕ್ಕುತ್ತೆ ಮೊದಲು. ಅದಾದ್ಮೇಲೆ ಸ್ವಲ್ಪ ಸಮಯದ ನಂತರ ಅವ್ರಿಗೆ ಕಣ್ಣು ಕಾಣಕ್ಕೆ ಶುರುವಾದಾಗ ಅವಾಗ ಅವ್ರಿಗೆ ಹೊರಗಡೆ ಇರೋದು ಎಲ್ಲ ಈ ತ್ರೀ ಡೈಮೆನ್ಷನಲ್ ಅಂತೀವಿ. ಈ ಸೂರ್ಯ ಆಗಲಿ, ಚಂದ್ರ ಆಗಲಿ, ಮೋಡಗಳಾಗಲಿ, ಕೆಲವೊಂದು ಕಟ್ಟಡಗಳಾಗಲಿ, ಅಥವಾ ಮರ, ಗಿಡ, ಹಕ್ಕಿ ಎಲ್ಲ ಕಾಣಕ್ಕೆ ಶುರು ಆಗ್ತವೆ. ಸೊ ಅವಾಗ ಅವ್ರಿಗೆ ಗೊತ್ತಾಗುತ್ತೆ, ಇದು ಇದು ಮಾತ್ರ ಜಗತ್ತಲ್ಲ ನಮ್ಮದು, ಇದು ಹೊರಗಡೆ ಕೂಡ ತುಂಬ ದೊಡ್ಡ ಜಗತ್ತಿದೆ. ಇಲ್ಲಿ ಮಾತ್ರ ನಾವು ಇಲ್ಲೇ ಥರ್ಡ್ ಡೈಮೆನ್ಷನಲ್ ಆಬ್ಜೆಕ್ಟ್ಸ್ ಅಂತೀವಿ, ಅದರದ್ದು ನೆರಳು ಕಂಡಾಗ ಅದು ಬರೀ ಟೂ ಡೈಮೆನ್ಷನಲ್ ಆಗುತ್ತೆ. ಸೊ ಒಂದು ಡೈಮೆನ್ಷನಲ್ಲಿ ನೋಡೋದೇ ಇಲ್ಲ ಅವರು. ಸೊ ಅದರಿಂದ ಆ ಥರ ಅವ್ರ ಅವ್ರಿಗೆ ಅದು ಅಷ್ಟೇ ಲಿಮಿಟೆಡ್ ಇರುತ್ತೆ ಅವ್ರ ನಾಲೆಜು. ಹೊರಗಡೆ ಬಂದಾಗ ಮಾತ್ರ ನಮ್ಮ ಜ್ಞಾನ ಉದಯ ಆಗುತ್ತೆ ಅಂತ ಇದರದೊಂದು ಅರ್ಥ ಅಷ್ಟೆ. ಇದನ್ನು ನಾವು ಈಗಿನ ಕಾಲದಲ್ಲಿ ಹಲವಾರು ವಿಷಯಗಳಿಗೆ ನಾವು ಅದನ್ನು ರಿಲೇಟ್ ಮಾಡಬಹುದು. ಪಾಲಿಟಿಕ್ಸ್ ಆಗಲಿ, ರಿಲಿಜನ್ ಆಗಲಿ, ಅಥವಾ ನಮ್ಮ ಸೋಷಿಯಲ್ ಮೀಡಿಯಾ ಆಗಲಿ, ಅಡ್ವರ್ಟೈಸ್ಮೆಂಟ್ಗಳಾಗಲಿ, ಎಷ್ಟೋ ವಿಷಯಗಳು ನಾವು ಅದನ್ನ ಕಣ್ಣು ಮುಚ್ಚಿ ನಂಬ್ಕೊಂಡು ಬಿಡ್ತೀವಿ. ಕೆಲವೊಂದು ಅದರ ಆಳದಲ್ಲಿ ಹೋಗೋದೇ ಇಲ್ಲ. ಸೊ ಅದು ಹೊರಗಡೆ ಬಂದು ಆಳದಿಂದ ಅಭ್ಯಾಸ ಮಾಡಿದಾಗ ಗೊತ್ತಾಗತ್ತೆ. ಕೆಲವೊಂದು ಸಲ ನಾವು ಸುಳ್ಳನ್ನೇ ನಿಜವಾಗಿ ನಂಬ್ತಿರೋದ್ರಿಂದ ಅಷ್ಟೇ ಅದರ ಅರ್ಥ.
ಸೊ ತಾವೆಲ್ಲ ಬಂದು ಈ ಪ್ರದರ್ಶನವನ್ನು ಭೇಟಿ ನೀಡಿ ನಮಗೆ ಒಂದು ಇನ್ಸ್ಪಿರೇಷನ್ ಕೊಡಬೇಕಂತ ಕೇಳ್ಕೊತೀನಿ.